ಇವನವನು ಈ ಕಾರ್ಕುನು ಇಟ್ಕೊಂಡಿನಿ ಇಟ್ಕೊಂಡಿನಿ, ಒಟ್ಟ ಸಿಗುದೇ ಇಲ್ಲ ಮಗ. ನೋಡಲೆ ಲೆಕ್ಕಪತ್ರ ನೋಡಲೆ, ಯಾರ್ಯಾರಿಗೆ ಏಟೇಟ್ ಕೊಟ್ಟಿವಿ, ಏನೇನ್ ಮಾಡಿವಿ. ಇಲ್ಲ ಇಲ್ಲ, ಅದು ಹೆಂಗಾಗ್ಯದಪ್ಪ ಅಂದ್ರ ಅವನವನ ಗಂಟ ಅವನ ಕೈಯಾಗ, ಗಂಟು ನನ್ನ ಕೈಯಾಗ ಸಿಕ್ಕಂಗ ಆಗ್ಯದ. ಹೇಳ್ತೀನಿ, ಗಂಡಸರಿಗೆ ಕೊಡಲಿ ವ್ಯವಹಾರ ಚಲೋ ಇರ್ತದಂದ್ರ, ಮಗ ಹೆಣ್ಮಕ್ಳನ್ನ ಕರ್ಕೊಂಡು ಬರ್ತಾನ, ಅವ್ರಿಗೆ ವ್ಯವಹಾರ ಮಾಡಿಸ್ತಾನ, ಅವ್ರಿಗೆ ರೊಕ್ಕ ಕೊಡಿಸ್ತಾನ, ಅವ್ರಿಗೆ ಕೇಳಕ್ ಹೋಗಕ್ ಬರಂಗಿಲ್ಲ ನನಗ. ನಾ ಏನಾರು ಕೇಳಿನ ಅಂದ್ರ ಅಯ್ಯ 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 ನೀ ಕೊಟ್ಟ್ಯಾನ ಅಪ್ಪ, ನಿನ್ನ ಕಾರ್ಕೊಂಡು ಕೊಟ್ಟಾನ ಅಂತಾರ. ಈ ಮಗ ತಂದ ಮುಂದೆ ಇಟ್ಕೊಂಡು ನಮ್ಮದು ಹಿಂದಿಗೆ ಅಡಿವ್ಯಾನ ಇವನು ಅವನ. ಹಿಂಗಾದ್ರೆ ಹೆಂಗಪ್ಪ ನನ್ನ ಮನಿತನ ನಡೀದ ಅಂತಿನ್ನ.
ಶಂಟ್ರ ಒಂದು ಸಿಟ್ಟಿಗೆ ಬರ್ತಾರೋ ಏನು ಸುದ್ದಿಯೋ, ಮನ್ಯಾನ ಕೆಲಸನೂ ಜಲ್ದಿ ಮುಗಿಲಿಲ್ಲ. ಶಂಟ್ರ, ಯಪ್ಪ ಶಂಟ್ರ, ಶಂಟ್ರ, ಯಪ್ಪ ಶಂಟ್ರ.
ಏ ಹುಚ್ಚ ನನ್ನ ಮಗನ, ಚಂದಾಗಿ ಶಟ್ರ ಶಟ್ರ ಅನ್ನಲೆ ಏನೋ ನಾವು ನಡ್ಬರ್ಕ್ ಪೂಜೆ ಇಟ್ಟು ಬೇರೆ ಮಾಡ್ಯಾಕತ್ತಿಯಲ್ಲ, ಏನಾತು?
ಯಪ್ಪ ತಪ್ಪು ತಿಳ್ಕೊಬೇಡ್ರಿ, ಬಾಯಾಗ ಉಗುಳೈತಿ.
ಏ ಉಗುಳಿ ಬಾರಲಿ, ಉಗುಳಿ ಬಂದು ಚಂದಾಗಿ ಮಾತಾಡು. ಹಾ ಚಲೋ, ಅದೊಂದು ಇಟ್ಕೊಂಡ ಒಂಟಿ ಏನು ಉಗುಳಾಕ.
ಯಪ್ಪ ನನಗೆ ಕಾಯಂ ಡಬ್ಬಿ ಬೇಕಾರಿ.
ಹಾ ಗೊತ್ತೈತ್ ನನಗ.
ನಾ ಹೇಳಿ ಮೊನ್ನೆ ಹೇಳಿನಲ್ರಿ ನಿಮ್ಗೆ.
ನಿನ್ನ ಯಾವಾಗ ಇಟ್ಕೊಂಡಿನಿ, ನಿನ್ನ ಅಳತೆ ನನಗ ಗೊತ್ತಾಗ್ಯದ.
ಏನು ನಾ ಏನು ಬಿಟ್ಟರು ಡಬ್ಬಿ ಬಿಡಲ್ಲ ಅಲ್ರಿ.
ಏನಾತು?
ನೀವು ಹಿಂಗೆ ಕೂತ್ನಾಗ ಇಲ್ಲ ಮನೆಗೆ ಬರೋಣ ಒಬ್ಬರು ಕೊಡುವಲ್ರ ಅಂತೇಳಿ ನೀವು ನನಗೆ ಜೀವ ತಿಂತೀರಿ.
ಹಾ
ಮನೆ ತನ ಹೋಗಿ ಇಸ್ಕೊಳಕ್ಕೆ ಹೋದ್ರೆ ಒಬ್ರು ಮನೆ ಬಿಟ್ಟು ಹೊರಗೆ ಬರಲ್ಲ, ಶೆಟ್ರನ್ನ ಕರ್ಕೊಂಬಾ ಅವ್ರ ಅತ್ತಾರ.
ಹಾ
ಅಲ್ಲ ನಾ ಮತ್ತು ನೀವು ಸಂಗಾಟ ಬಂದ್ರೆ ಅಟ್ ಬಾಕಿರೇ ವಸೂಲಿ ಹಾಕ ಅಲ್ರಿ. ಊರು ತುಂಬ ಹಿಂಗೆ ರೊಕ್ಕ ಕೊಟ್ಕೋತ ಕೂತ್ರಿ ಅಂದ್ರೆ ಆಮ್ಯಾಗ ನಾ ಏನು ಹೊಯ್ಕೊಲೆ ಎಲ್ಲಿ ತಂದು ಕೊಡ್ಲಿ, ಎಲ್ಲರೂ ಓಡಿ ಹೋದ್ರು ಮುನ್ಗಿಸೋದು ಮಾಡಿದ್ರಂದ್ರೆ. ಬರ್ರಿ
ಏನ ಒಬ್ಬನ ಕೊಟ್ಟಿನಿ ಇಲ್ಲ, ನಿನ್ನ ಮುಂದೆ ಇಟ್ಕೊಂಡ ಕೊಟ್ಟಿನಿ ಇಲ್ಲ.
ಮುಂದೆ ಇಟ್ಕೊಂಡ ಕೊಟ್ರಿ. ಹೋದ ವಾರನ್ಯಾಗ ಆ ಸುಗಲವನ ಮನೆಗೆ 3 ಸಲ ಹೋಗಿನ್ರಿ ನಾ.
ಏನನ್ಲಕ್ಕಿ ಸುಗುಲಿ
ಏ ಒಟ್ಟು ಕೊಡ್ಲಾಕ ತಯಾರಿಲ್ರಿ.
ಎಲ್ಲದ ಹಳ್ಳಿ ಅಕ್ಕಿ ನಡಿ ಹೋಗೋಣ. ಅವನು ಅವನು ನಡೆಯಲೇ ಮೊದಲು ನೋಡು ಆಕಿನ್ನ,
ಶೆಟ್ರನ್ನ ಕರ್ಕೊಂಬ ಕೊಡ್ತೀನಿ ಅತ್ತಾಳ. ಅದೇ ಏನದು ಐತಿಲ್ಲ ಅದು ಕಿಮ್ಮತ್ತು. ಏನು ಶೆಟ್ರ ಅಂದ್ರೆ ಕಿಮ್ಮತ್ತಿಲ್ಲ ನಮಗೆ. ಏನು ಉಗುಳು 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 ಉಗುಳ್ರಿ
ಮತ್ತೆ ಬಾಯಂದು ಉಗುಳಲೇ. ಹಾ
ಉಗುಳು ಐತ್ರಿ ಬಾಯಾಗ, ತಪ್ಪು ತಿಳ್ಕೊಬೇಡ್ರಿ ಜರ ಇದು ಆಕೈತಿ.
ಹಾ
ಬರ್ರಿ ಮೊದಲ ಇವ ಹಡಲ್ಗಿ ರಮ್ಯಾ ರೊಕ್ಕ ಕೊಟ್ಟಿಲ್ಲ ನೋಡ್ರಿ ನಾ.
ಅವಂದು ಬಿಡು, ಆ ಸುಗುಲವನು ಬಾಕಿ.
ಹೇಳ್ತೀರಿ ಬಾಕಿ ಇದ್ರಾಗ ಅದಕ್ಕೆ ಅಲ್ಲ ಬರ್ರಿ ಬರ್ರಿ ಹೋಗೋಣ ಬರ್ರಿ.
ಮತ್ ನಾ ಏನು ಬೇರೆ ಕಡೆ ಐತೆ ಅಂದೇನು? ಹೋಗೋಣ. ಹಾ
ಯಪ್ಪ ಶಾಂಟ್ರ,
ಉಗುಳಲೆ ಬಾಯಂದು.
ಇದು ರೀ ಏನು ನಾ ಏನು ಹೇಳಕ್ ಹೋಗಿದ್ನಿ ಅಂದ್ರೆ, ಈ ಗೇಟಿ ಗೇಟ್ ಬಣ್ಣ ಆದ್ರೆ ಭಾಳ ಚಂದ ಕಾಣ್ತೈತಿ ನೋಡ್ರಿ ಅದು.
ಹಾ, ಈ ಬಣ್ಣ ತಗೊಂಡ್ ಏನ್ ಮಾಡ್ತಿಲೆ? ಅಲ್ಲಿ ರೊಕ್ಕ ಕೊಟ್ಟಿ ಎಲ್ಲ ಸುಣ್ಣ ಬಡ್ಕೊಂಡ್ ಹಂಗ ಆಗ್ಯದ. ಮೊದಲ ಅದನ್ನು ವಸೂಲಿ ಮಾಡ್ಬೇಕು.
ಬರ್ರಿ ಬರ್ರಿ ಬರ್ರಿ.
ಮಂದಿಗೆ ರೊಕ್ಕ ಕೊಡಿಸಿ ಮತ್ತೆ ನಮಗ ಉಲ್ಟಾ ಪಲ್ಟಿ ಮಾತಾಡ್ತೇನ.
ಯಪ್ಪ, ಎಂಥ ದೊಡ್ಡ ನನ್ನ ಮಕ್ಳ ಕೈಯಾಗ ಸಿಕ್ಕನಿಯಪ್ಪ. ಮೊದಲೇ ದಗದಿಲ್ಲ ಬಗಸಿಲ್ಲ ಅಪ್ಪ, ಮೊದಲೇ ಕಿಸೆದಾಗ ರೊಕ್ಕಿಲ್ಲ, ಬಂದ್ರಂದ್ರ ಬರೀ ರೊಕ್ಕನೇ ಕೇಳ್ತಾರ.
ಯಪ್ಪ ಶಾಂಟ್ರ, ಅಡಲ್ಗಿ ರಮ್ಯಾರಿ,
ಹಾ ಹಾ, ಲೇ ತಗೋಲೆ, ಹಿಡ್ಕೊಳ್ಳೆ ಅವನ್ನ, ಮೊದಲು ಹಿಡ್ಕೋ.
ಒಂದು ವಾರ ಆಯ್ತು ಹುಡುಕಲತ್ತನ್ರಿ ಇವನು. ಏ ಯಾಕೆ ಮಗನ ಕಡಿಲತ್ತ ಜನ?
ನಮಸ್ಕಾರ.
ಏನು ನಮ್ಮ ಮೂರು ಶಾಂಟ್ರ ಅಂದ್ರೆ ಕಿಮ್ಮತ್ತಿಲ್ಲ ಇದು.
ಅಯ್ಯೋ ಉಗುಳಲಿ
ಉಗುಳು ಉಗುಳು ಏನು ಮಗನ ಆಟ ಹಚ್ಚೇನ? ಶಾಂಟ್ರ ಅಂದ್ರೆ ಏನು ಕಿಮ್ಮತ್ತಿಲ್ಲ? ಏನು ನೀವು ಗಂಡ ಹೆಂಡತಿ ಉಂಡು ಬಿಟ್ಟು ಗಂಗಾಳ ತೆಗಿಯೋರ್ನ ಮಾಡಿ ಅವ್ರನ್ನ? ಏನು ನೀವಿಬ್ರು ಮಕ್ಕೊಂಡು ಎದ್ದು ಹೋಗಿದ್ದು ಹಾಸಿಗೆ ತೆಗಿಯೋರ್ನ ಮಾಡಿ ಅವ್ರನ್ನ? ಏನು ಅವನೇನು ಹುಸ್ಸುಳಿ ಮಗನ ಮಾಡ್ಯವನಿ ತಿಳಿಯಂಗಿಲ್ಲ?
ತಗೋ.
ಏ ಇಲ್ಲ ತಡ್ರಿ ಅಮ್ಮ, ಅವ್ನ ಹಿಂದಾಗಡೆ ಹೊಡಿತೀನ
ಇಲ್ಲ, ನೀನ್ ಇಟ್ಕೊಂಡಿನಲ್ಲ ಆ ತಪ್ಪಿಗೆ. ಏ ನಿನ್ನ ಅವನ ನನ್ಗ ಹುಚ್ಚು ಸುಳೆ ಮಗ ಅಂತೀಯಲ್ವ ನಿನ್ನ ಅವನ.
ಅಲ್ರಿ ನಿಮ್ಮ ಬಗ್ಗೆ ಬಾಯಿಗೆ ಬರ್ತಾರೆ.
ಬ್ಯಾಡಾಳ ಇವು ಬೇನ್ ಬೇಡ ಬೇಡ, ಬೇರೆ ಕೇಳೋದು ಆಟ ಮಾಡು ನೀ.
ಹಾ ಏಯ್ ಮಗನ, ಒಂದ್ ಸ್ವಲ್ಪ ಬಕೆಟ್ ಹಿಡ್ರಿ ಶಾಂಟ್ರ. ಏ ಉಳಿತೈತೆ ಹೇಳ್ರಿ, ಹಿಡಿ ಮಗನ ಬಕೆಟ್ ಹಿಡ್ಕೊಂಗಿದ್ದಾರೆ, ಲೆಕ್ಕ ತೆಗಿತೀನಿ. ಏಯ್ ಹೆಸ್ಕೋತ ಏನು ಮಗನ? ಕಾರ್ಕುನ್ ಉಳಿತಂದ್ರೆ ಏನು, ಶಾಂಟ್ರ ಉಳಿತಂದ್ರೆ ಏನು ಕಿಮ್ಮತ್ತಿಲ್ಲ?
ಏನೇ
ಇಲ್ಲ ಹೇಳ್ರಿ, ಅದು ಬಾಯಿ ಉಗುಳೈತಿ ಉಗುಳೈತಿ.
ಹೇಳಲೇ ಏಟಿಟ್ಟು ಬಾಕಿ ಅನ್ನೋದು.
ಏಯ್ ದೂರ ಇಡಬೇಡ, ಇಲ್ಲಿ ಹೇಳಿ ನಾ ಗಳಿಗೆ ಮುಗುಳವ. ಇಲ್ಲಿ ನೋಡ್ರಿ, ಕಡಲ್ಗಿ ರಮೇಶ 13,000 ರೂಪಾಯಿ ಗಂಟೆ ಐತ್ರಿ ಒಂದ.
ಹಾ, ಬಡ್ಡಿ ಏಟ್ ಆಗ್ಯದ ನೋಡೋದು.
ಬಡ್ಡಿ 11,500 ಬಡ್ಡಿ ಐತ್ರಿ.
ಹಾ ಹಾ,
ಈಗ ಎರಡ್ರಾಗ ಒಂದ್ ಕೊಡು ಮಗನ, ಬಡ್ಡಿರೇ ಕೊಡು, ಗಂಟೆ ಕೊಡು. ಡಬ್ಬಿ ಸರ್
ಲೇ ಎರಡು ಕೂಡಿಸಿ ಹೇಳಲೇ, ಏಟ್ ಆಗ್ಯದ ಏಟ್ ಆಗ್ಯದ.
ಬರೇ ಬಡ್ಡಿ ತೊಗೊಂಡ್ರಿ, ಗಂಟೆ ಇರ್ಲಿ ಅವ್ನ ಮೇಲೆ.
ಹಾ ಹಾ, ವಸೂಲಿ ಮಾಡು.
ಈಗ
ನೀನ್ ಅವನ ನೀ ಏನಾರ ವಸೂಲಿ ಮಾಡ್ಲಿಲ್ಲ ಅಂದ್ರೆ ನೀನು ಪಗಾರನ ಕಟ್ ಮಾಡ್ತೀನ.
ಇಲ್ಲ ಇಲ್ರಿ ಗಂಟ ಶಂಟ್ರ ನಾ ಹೇಳುದು ಕೇಳ್ರಿ.
ಹಾ, ಬಾ ಬಾ ಉಗುಳಲೇ.
ಉಗುಳು ಉಗುಳು ಬಾಯ್ ಶಟ್ರ ಗಂಟು ಅಲ್ಲೇ ಇರ್ಲಿ, ಬಡ್ಡಿ ಬೆಳ್ಕೋತ ಹೋಗ್ತೈತಿ. ಹುಕ್ ನನ್ನ ಮಕ್ಳು ಅನ್ಸುದ್ರ 500 ಬಡ್ಡಿ ಹೆಚ್ಚಿಗೆ ಕೊಡ್ತಾವ ಅವು. ಗಂಟು ತೊಗೊಂಡು ನಿಮಗೇನು ಮಾಡೋದೈತಿ?
ಹಾ ಹಾ,
ಇರ್ಲಿ, 11,500 ಬಡ್ಡಿ ಆಗೈತಿ ಮಗನ. ಈಗ ಎಷ್ಟೊತ್ತಿದ್ರು ನೀ 11,500 ರೂಪಾಯಿ ಬಡ್ಡಿ ಕಟ್ಟಬೇಕು. ಇಲ್ಲ ಅಂದು ಬಡ್ಡಿಗೆ ಬಡ್ಡಿ ಚಕ್ಕರ್ ಬಡ್ಡಿ ಚಾಲು ಆಯ್ತಂದ್ರೆ ಮಗನ ಯಾವ್ದ್ರ ಹಗ್ಗ ತಂದು ಗಿಡಕ್ಕೆ ಹೋಗ್ಬೇಕಾಕೈತಿ ನೋಡಿ. ಏನ್ ಮಾಡ್ತಿ ಪಟ್ನೆ ಹೇಳ ನನಗೆ, ಮಾರಿ ನೋಡ್ಬೇಡ. ಶಂಟ್ರ ಕಾಲನ್ ಚಪ್ಪಲ್ ತೆಗೆದು ಉಗುಳು ಉಗುಳ್ರಿ ಬಾಯಾಗ ಉಗುಳು.
ಆವಾ.
ಶಟ್ರ ಕಾಲನ್ ಚಪ್ಪಲ್ ತೆಗೆದು ಬಿಡಿತೇನೆ ಮತ್ತೆ ನಿನ್ನ.
ಹಾ, ಯಾಕ ಅವನು ಅದಾವಲ್ಲ.
ಅವನ ತಗೊಂಡ್ ನನ್ಗ ಬಡಿಸು. ಎಲೆ ಚಪ್ಪಲಿನ ಸುದ್ದಿ ಬಿಡಲಿ, ರೊಕ್ಕದ ಆಟ ಮಾತಾಡು.
ಹೋಲ್ ಬಿಡ್ಲೆ, ಚಪ್ಪಲೆ ಬಿಡಂಗಿಲ್ಲ ನೀನು, ಬರೀ ರೊಕ್ಕ ಅಟ್ಟೆ ಕೊಡು ನೀ ಮಗನ.
ಯಪ್ಪ ಶೆಟ್ರ, ಹೆಣ್ಮಕ್ಳು ತವ್ರ ಮನೆಗೆ ಹೋಗ್ಯಾರ್ರಿಪ್ಪ, ಡೆಲಿವರಿಗೆ ಹೋಗ್ಯಾರ್ರಿಪ್ಪ.
ಎದು ಕೊಡ್ಸಿಯಪ್ಪ ಡಿಲಿವರಿಗೆ?
ಹೌದ್ರಿ,
ನಾನು ಕೇಳಿ ಏನು ಡಿಲಿವರಿ ಕಳಿಸ್ಬೇಕಾದ್ರೆ?
ಏ ಏನ್ ಮಾತಾಡ್ತೀರಿ ಶಟ್ರ ನೀವು?
ಏ ಹಾ
ಏ ನಿಮ್ಮನ್ನ ಕೇಳಿ ಕಳ್ಸ್ಲಾಗ ಯಾಕೆ ನಿಮಗೆ ಹೊಟ್ಲೆಗಳ ಏನು?
ಅಬ್ಬ ಹೊಡಿಸ್ತಾ ಅಲ್ಲಿ, ಹೊಡಿತಾರ ಅಲ್ಲಿ.
ಮತ್ತೆ ಹಿಂಗ ಮಾತಾಡಿದ್ರೆ ಹೊಡಿತಾರೆ.
ಓ ಟೂಸ್ಕೋ ಟೂಸ್ಕೋ, ಏ ನಮ್ಮ ರೊಕ್ಕ ಕೊಡು, ನಿಂದ್ರ ಬೇಡ, ವಸೂಲಿ ಮಾಡು.
ರೇ ರೊಕ್ಕ ಅಟ್ಟೆ ಕೇಳ್ರಿ, ಹೆಣ್ಮಗಳು ಏನ ಕಾಳಕ್ ಹೋಗ್ಬೇಡ ಅಂತ. ಏ ಹೆಣ್ಮಗಳು ಯಾವಾಗ ಬರ್ತಾಳೆ?
ಒಂದ್ 2 ದಿನ ಬಿಟ್ಟು ಬರ್ತಾರ್ರಿಪ್ಪ.
2 ದಿನ ಬಿಟ್ಟು ಬರ್ತಾಳತ್ರಿ. ಬಂದಿನ ನಾ ಹೇಳ್ತನ ಕೇಳ್ರಿ, ಜೇರ್ 2 ದಿನ ಆಕಿ ಬಂದಾಗ ಇವ 2 ದಿನ ಬಿಟ್ಟು ರೊಕ್ಕ ಕೊಡ್ಲಿಕ್ಕಂದ್ರ
ಏ ಆ ಬಾಣ್ತೀನಿ ತಂದು ನಾನು ಮನ್ಯಾಗ ಇಟ್ಕೊಂತೀನಿ,
ಏನ್ ಮನುಷ್ಯರು ಆದ್ರೆ ಎದ್ರಿ ಇಲ್ಲಿ ನೀವು?
ಅವಾಗಾರ ತಂದು ಕೊಡ್ತಾನೆ ರೊಕ್ಕ ಅವ.
ಏ ಏನ್ ತಂದು ಕೊಡ್ತಾರೆ? ಹಡದ್ ಬಂತಿಂತಂದ್ ಯಾರು ವ್ಯವಸ್ಥೆ ಮಾಡೋರು ಇಲ್ಲಿ?
ಏ ಮಗನ, ನಾ ಏನ ಹಗರನ 7 ಮಿಲ್ಟ್ರಿ ಕೊಟ್ಟಿದವನ, ನಾ ರೊಕ್ಕ ಕೊಟ್ಟಿದ್ದು ವಸೂಲಿ ಮಾಡವನ ಮಾಡವ.
ಏ ನಮ್ಮ ಶಾಂಟ್ರ ಹೆಂಗ್ ಹೇಳ್ತಾರ ಹಂಗ ಮಾಡ್ತಾರ.
ಅಮ್ಮ ಉಗುಳು
ಶಟ್ರ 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 ಹೆಂಗ್ ಹೇಳ್ತಾರ ಹಂಗೆ ಮಾಡ್ತಾರ ಅವ್ರ. ಮಗನ 2 ದಿನದಾಗ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಿನ್ನ ಆಟನೇ ಬೇರೆ. ನಡೀಲಿ ಮೊದಲು, ನಡೀಲಿ ಮೊದಲು, ನಮ್ಮ ಶಟ್ರ ಮುಂದೆ ನಡೀಲಿ.
ಆಯ್ತು 2 ದಿನ ಬಿಟ್ಟು ಆಯ್ತು.
ನಡ್ರಿ ಆ ಸುಗ್ಲೋನ್ ಮನೆಗೆ ಹೋಗೋಣ.
ಬಾದ್ನಲ್ಲಿ ಅವ.
ಅಲ್ರಿ ಎಂತ ಹುಚ್ಚರದ್ರಿ ನೀವು?
ಹಾ
ಹಡದು ಬಂತಿನ್ ತೊಗೊಂಡು ಏನು ಮಾಡೋರು ನೀವು?
ಬರುದಿಲ್ಲ
ಹಂಗೆ ಹೆಂಗೆ ಇಟ್ಕೊಳಕ್ ಬರ್ತೈತ್ರಿ ಹಡದು ಬಂತಾರನ?
ಬ್ಯಾಡ ನಡಿ.
ಏ ನಿಮ್ಮ ಶಟ್ರ ಬರ್ರಿ ಹೋಗೋಣ ಬರ್ರಿ.
ಹಾ ಹಾ
ನಮಸ್ಕಾರ
ಹಾ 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 ನಮಸ್ಕಾರ.
ಯಪ್ಪ ಶಾಂಟ್ರ
ವಾದಲ್ಲೇ ಬಂದಲ್ಲ ಯಾರು ಸುದ್ದಿರುಲಿ.
ಹೋಗೋಳು ಹೋಗೋಳು ಹೋಗೋಳು.
ಹಾ
ಶಟ್ರ ಎಟ್ಟ ಆಚಿಲ್ಲಾರ್ದಂಗೆ ಕೂತಾಳ ನೋಡ್ರಿ ಆಕಿ.
ಹಾ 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 ಮತ್ತೇನ ಕಟ್ಗಿ ಸುಗುಲು.
ಅಲ್ಲ ಮನಿಗೆ ಶಟ್ರ ಬಂದಾರ ಅನ್ನೋ ಕಿಮ್ಮತ್ರ ಐತಿ ಈಕಿಗೆ.
ಹಾ ಬರ್ಲೆ
ಹಾ ರೊಕ್ಕ ತಗೊಳಕ್ ಹೆಂಗೆ ಬರ್ತಾರ, ತಗೊಂಡಿದ್ದು ಹೆಂಗೆ ಹಾಕಾರ ನೋಡ್ರಿ ಇವ್ರು.
ಬಾರಲೆ, ನಾ ಮುಂದೆ ಹೋಗ್ತೀನಿ ಬಾ.
ನಿಮ್ಮ ಮುಂದಕ್ಕಿರೆ ಹೋರಿ
ಹೌದು, ಮತ್ತೇನು ಸುಗುಲು?
ನಮಸ್ಕಾರ ರೀ ಶೆಟ್ರ.
ಹಾ ಹಾ ಮಾಡಿದೆ ಮಾಡಿದೆ, ಕುಂದ್ರನ್.
ಕುಂದ್ರಿ ಶೆಟ್ರ ಕುಂದ್ರಿ.
ಹಾ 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 ಎಲೆ
ಕುಂದ್ರಿ ಕುಂದ್ರಿ ಕುಂದ್ರಿ. ಯಪ್ಪ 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 ಶಂಟ್ರ ಬಿದ್ದಿಗಿದ್ರಿ.
ಹಾ
ತೋ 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 ನಿಮಗೆ ಸೋಪಾದ ಮೇಲೂ ಕುಂಡ್ರಲಾಕ ಬರುದಿಲ್ಲ ಅಲ್ರಿ.
ಹಾ ಹಾ ಕೇಳು ಕೇಳು, ರೊಕ್ಕ ಕೇಳು.
ಏ ಅದು ಹೋಲ್ ಸುಗಲವ ಅಲ್ಲ, ರೊಕ್ಕದ ಸುದ್ದಿ ಏನ್ ಮಾಡ್ದೆ
ಮೊನ್ನೆ ಅವತ್ತು ಮನಿ ಮನಿ ಕಳ್ಸಿ ಎಲ್ಲ ತಿಳಿಸಿ ಹೇಳಿನಲ್ರಿ.
ಏನು ನಿನ್ನ ಅವನು ಏನ್ ಮಾಡಿ ಕೆಲಸ ಒಳಗಿಂದ ಒಳಗ ಒಗಸಿ ಅಲ್ಲ.
ಶಟ್ರ? ಯಪ್ಪ ದೇವ್ರು ನಿಮ್ಮನ್ ಬಿಟ್ಟು ಅಂತದ್ ಏನ್ರಿ?
ಹಾ ಮತ್ತೇನಂದ್ರ ಅವ್ರು?
ನಾ ಬರೋದ ಹೊತ್ತು ಮನಿಗೆ ಬಂದಿದ್ನಿ ರೊಕ್ಕ ಕೇಳಾಕ, ಅದಕ್ಕ ಹೊತ್ತು ಮನಿಗೆ ಕರ್ಸಿಲ್ಲ ತಂದಳಕ್ಕೆ.
ಹಾ ಹಾ ಎಲ್ಲ ತಿಳಿಸಿ ಹೇಳಿ ನನ್ಲು.
ಏ ಎಲ್ಲ ತಿಳಿಸಿ ಹೇಳಾಕ ಏನಾದ್ರಿ? ನಾ ನಿಮ್ಗೆ ಹೇಳಿಲ್ಲ ಹೋದ ವಾರನ್ಯಾಗ 3 ಸಲ ಬಂದ್ರ ಒಂದ್ ಸಲಾನು ಕೊಟ್ಟಿಲಿಕ್ಕೆ ಅಂತ ಹೇಳಿ.
ಹಾ ಹಾ
ಅದಕ್ಕ ಒಂದ್ ವಾರ ಹೋಲಿ ಒಂದ್ ವಾರ ಬಿಟ್ಟು ಕೊಡ್ತೀನಿ ಅಂತ ಅದ ತಿಳಿಸಿ ಹೇಳ ಮತ್ತೇನ. ಹ್ಞೂ
ಹೌದು, ನೀ ರೊಕ್ಕ ಇಸ್ಕೊಂಡೆಲ್ಲ, ಆ ರೊಕ್ಕ ತಗೊಂಡು ಏನು ಮಾಡಿದಿ?
ಕ್ವಾಣ ತಂದೇನ್ರಿ.
ಕೋಣ ತಂದಿದಿ, ನಮ್ಮ ಮನೆಗೆ ಬಿಡ್ಬೇಕಿಲ್ಲ.
ಹ್ಞೂ ರೀ, ಬಿಡ್ಬೇಕತ್ತೆ ಮಾಡಿದೀನ್ರಿ. ಗೌಡ್ ಶಾನಿ ಸಿಟ್ಟಿಗೆ ಬರ್ತಾಳತ್ತೇಳಿ ಬಿಡ್ಲಿಲ್ರಿ.
ಶಟ್ರ ನಿಮ್ಮ ಮನೆಗೆ ಕ್ವಾನ್ ಹತ್ತದ್ರೆ
ಹಾ ಯಾಕ?
ಏನ್ ನಮ್ಮ ಮನಿ ಅಲ್ಲ? ಏ ಹುಚ್ಚ ನನ್ನ ಮಗನ, ಕ್ವಾಣ ಅಂದ್ರಿ ಎದಕ್ಕಂದಿ?
ಎದಕ್ರಿ?
ಅದನ್ನ ತಂದು ಕಟ್ಟಿ ಹಾಕಿದೀವಿ ಅಂದ್ರೆ ತಾವ ಬಂದು ರೊಕ್ಕ ಕೊಟ್ಟು ತಗೊಂಡು ಹೋಗ್ತಾರ ಕ್ವಾಣ.
ಅಲ್ಲೇನ್ ಕೊಡ್ತಿರ್ಬೇಕು ರೊಕ್ಕ?
ಹಾ,
ಕ್ವಾನ ಒಯ್ದು ಕಟ್ಟಿ ನೀವು ನೀರು ಕುಡಿಸಿ ಮೇವ್ ಹಾಕಿ ಮೈಸಲಾತ್ರಿ ಅಂದ್ರ ತೀರಾ ಆ ಚಿಲ್ಲಾರ್ದಂಗ ಕುಂದಿರ್ತಾಳ. ಆ ಕ್ವಾನ ಎದಕ್ ತಂದಿಳ ಅದನ್ನ ಕೇಳ್ರಿ ಮೊದಲು.
ಮೇಯ್ಸಾಕ ನಾ ಏನು ಹುಚ್ಚುಳ ಮಗ ಅನ್ಲೆ? ನಾ ಯಾಕೆ ಮೇಯ್ಸ್ಲಿ?
ಹಾ
ಉಪವಾಸ ಕಾಡುತ್ತೀನಿ, ಸುಮ್ಮಿರು. ರೊಕ್ಕ ಕೊಡು ರೊಕ್ಕ. ಎಷ್ಟ್ ದಿನ ಅಂತ ಬಿಡ್ಬೇಕು ನಾ?
ಅಲ್ರಿ ಶೆಟ್ರ, ಕ್ವಾಣ ತಂದಿನತ್ತಾಳ, ಕ್ವಾನ ಎದಕ್ ತಂದಿರ್ಬೇಕು ಈಕೆ ಹೆಣ್ಮಗಳು?
ಹಾ, ಅಯ್ಯಯ್ಯೋ, ಕ್ವಾಣ ಎದಕ್ಕರ ತರ್ಲಿ ಬಿಡಲಿ, ಕ್ವಾಣ ಅಂದ್ಕೂಡಲೇ ನೆನಪಾಗ್ತದಲ್ಲ.
ಏ ತಡ್ರಿ, ನಾ ಕೇಳ್ತೀನಿ ತಡ್ರಿ.
ಏ ಬಿಡಲಿ.
ತೀರಾ ಒಂದ್ 2 ಮಿನಿಟ್ ತಡ್ರಿ. ಅಲ್ಲ ಸುಗಲವ, ಕ್ವಾನ ದುಡಿತದ ಏನ್ ಮನ್ಯಾಗ?
ಹೋರಿ. ಅಯ್ಯ, ಕ್ವಾಣಿಗೆ 1000 ರೂಪಾಯಿ ಕೊಡ್ತಾರ್ರಿ.
ಶೆಟ್ರ 1000 ಹತ್ರಿ ಕ್ವಾನಿಗೆ?
ಹಾ ಏ ಹಂಗಲ್ಲದು, ಒಂದು ಎಮ್ಮಿಗೆ 1000 ರೂಪಾಯಿ, ಎರಡು ಎಮ್ಮಿಗೆ 2000 ರೂಪಾಯಿ, ಮೂರು ಎಮ್ಮಿಗೆ 3000 ರೂಪಾಯಿ.
ಹೌದ್ರ? ಹಾ ರೀ.
ಆ ದೇವ್ರು ಭಾಳ ಬೆರಿಕೆಲಿ, ನನ್ನ ಯಾಕೆ ಕ್ವಾಣಾಗಿ ಹುಟ್ಟಿಸ್ಲಿಲ್ಲ ಅಂತಿನ್ನ.
ಯಾಕ್ರಿ ಯಾಕ್ರಿ?
ದಿನಕ್ಕೆ 4000 ರೂಪಾಯಿ ದುಡಿತಿದ್ ನೋಡಿ.
ಏ ಅಪ್ಪ, ಕ್ವಾನಿನ ಸುದ್ದಿ ಬಿಡ್ರಿ, ನೀವು ದುಡಿಯಾಕತ್ತೀರತ್ತ. ಮೊದಲು ಬಂದೀವಿ ರೊಕ್ಕದ
ಹಾ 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 ಹಾ, ರೊಕ್ಕ ಕೊಡ್ಬೇಕು, ಇಲ್ಲ ಸರಳ ನೀ ನನ್ನ ಮನೆಗೆ ಬಾ.
ಎದಕ್ಕ
ಎದಕ್ರಿ?
ಕೆಲಸ ಹಚ್ಚುತ್ತೀನಿ ಮನ್ಯಾಗ, ಬಾಂಡೆ ತಿಕ್ಕುದು, ಅರ್ಬಿ ಒಗಿದು.
ಏ ಅದೆಲ್ಲ ನನ್ನ ಕೈಲೇ ನೀಗಲ್ರಿ.
ನೀಗಲ್ಲ ಅಂದ್ರೆ ರೊಕ್ಕ ಕೊಡು. ಏ ಹಂಗ ನಿಂತಲ್ಲೇ ನೀ ಕೇಳು.
ಏನ್ ಕೇಳ್ತಾರ? ಕರ್ಕೊಂಡ್ ಮನಿಗೆ ಹೊಂಟ್ರಿ, ನಾ ಏನ್ ಕೇಳಿ?
ಏ ಬರ್ದಿಲ್ಲ ಅಂದಾಳಲ್ಲಿ ಆಕಿ
ಏ ಬೈ, ರೊಕ್ಕ ಕುಡ್ದು ಆಗುದಿಲ್ಲ ಅಂದ್ರೆ ಮತ್ತೆ ತಗೊಳಾಗ ರೊಕ್ಕ ತೊಗೊಂಡಿರ್ತೀರಿ, ಕುಡ್ದಾಗಲ್ಲ ಅಂದ್ರೆ ಹೆಂಗ? ಏನ್ ಮನಿತನ ಶಾಂಟ್ರ ಬಂದ್ರೆ ಏನ್ ಕೆಮ್ಮತ್ತಿಲ್ಲನ?
ಉಂಗೋಳು.
ಏ ಮನಿತನ ಶೆಟ್ರ ಬಂದ್ರೆ ಏನ್ ಕೆಮ್ಮತ್ತಿಲ್ಲನ?
ಹಾ ಹೇಳು ಹೇಳು, ಚಂದಾಗಿ ಹೇಳು.
ಅಲ್ಲ, ತಗೊಳ್ಳೋ ಮುಂದೆ ಎಷ್ಟು ಮೆತ್ತಗಾಗಿ ಬರ್ತೀರಿ
ಹಾ, ನಾ ಯಾರು ಅಂತ ಹೇಳು ಅವ್ರಿಗೆ.
ಅಂದ್ರೆ ನಮ್ಮ ಶೆಟ್ರ ಅಂದ್ರೆ ಏನ್ ಹುಸುಳಿ ಮಗನ್ ಮಾಡ್ರಿ ಅವನು?
ಏ ಇಲ್ರಿ.
ಅಲ್ಲ, ನೀವು ಉಂಡು ಬಿಟ್ಟು ಪತ್ರೊಳಿ ತೆಗಿಯೋನ್ ಮಾಡಿ ಅವನು?
ಏ ಇಲ್ಲ ಇಲ್ರಿ, ಹಂಗ.
ಏನ್ ನಿಮ್ಮ ಅಕೌಂಟ್ ಎದ್ದು ಹೋದ ಬಳಕ ಹಾಸಿಗೆ ತೆಗಿಯೋನ್ ಮಾಡಿ?
ಏ ಇಲ್ಲ ಇಲ್ರಿ, ಹಂಗ ಹೆಂಗ್ರಿ?
ಹೊಸು ಬಾಯ್ಪಾಠ ಮಾಡಿ ಏನ್ಲೇ ನೀ?
ಅಲ್ರಿ, ನಿಮ್ ಬಗ್ಗೆ ಹೇಳತ್ತೀನ್ರಿ, ಆದ್ರೆ ಕೆಮ್ಮತ್ತಿಲ್ಲ.
ಏ ನೀನ್ ಇದು ಮರ್ಯಾದೆ ಕಳಿದಿಲ್ಲ ಇದು.
ಹೊಗಳಾಕತ್ತಾರ್ರಿ ಅವ್ರು ನಿಮ್ಮನ್ನ, ಹೊಗಳುತ್ತಾರ್ರಿ ಆ ನಮನಿ.
ಹಾ
ಅದೇನು ಶೆಟ್ರ, ಒಟ್ಟ ನೀವು ಮೆತ್ತಗಾಲಕ್ ಹೋಗ್ಬೇಡ್ರಿ. ನೀವು ಬರಾಗ ಹೆಂಗ ಬಿರ್ಸಿದ್ರಿ ಹಂಗ ಬಿರ್ಸಾರಿ, ಬಿರ್ಸಾದಾಗ ರೊಕ್ಕ ಬರ್ತಾವ.
ಕೊಡು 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 ಕೊಡು.
ಸರಳ ಸರಳ ರೊಕ್ಕ ಎಣಿಸ್ಬಾಯಿನಿ.
ನೀವ್ ಹಿಂಗ್ ಬಿರುಸಾದ್ರ ನಾ ರೊಕ್ಕನೇ ಕೊಡಲ್ಲ.
ಹೆಂಗ್ಲಿ
ಈಗ ಅಕ್ಕಿ ಬಿರ್ಸಾಗ್ಯಾಳ್ರಿ.
ಮತ್ ನಮ್ಮದ ಹೆಂಗ ಹಣೆ ಬರ?
ಅಯ್ಯ ಶೆಟ್ರ, ನಾ ಬಿರುಸ್ ಮಾತಾಡಿನ ತಳಿಯೇ ಮನ್ಸಿಗೆ ಹಚ್ಕೋಬ್ಯಾಡ್ರಿ. ಬರ್ರಿ ಒಂದ್ ಜರ ಒಳಗ್ ಬರ್ರಿ
ನಡಿ ಒಳಗ.
ಬರ್ರಿ
ಶಟ್ರ ಸಡ್ಲಾಗ್ಬೇಡ್ರಿ, ಕೆಳಗಿಳಿಸ್ರಿ ಅದನ್ನ. ರೊಕ್ಕ ನೆನಪಿರ್ಲಿ.
ಹಾ ಹಾ
ಬರ್ರಿ ಬರ್ರಿ.
ಏನ್ ಬಡಿಲತ್ತಾರ ಏನಕ್ಕೆ ಒಳಗೋಯ್ದ? ಅಯ್ಯಪ್ಪೋ, ಶಟ್ರ ಕಾಚಿ ಸಡ್ಲಾಯ್ತು.
ಹಾ.
ಶೆಟ್ರ, ಏನಿದ ಆಕಾರ ಹೆಂಗ ಹೋಗುಣ?
ಶೆಟ್ರ, ಮತ್ತೆ ಯಾವಾಗ ಬರ್ತೀರಿ?
ತಂಗ್ಯವ, ಮತ್ತ್ಯಾಕ ಬರ್ಲಿ ಅವ, ಎಲ್ಲ ಕೊಟ್ಟ ಬಿಟ್ಟಿ ಅಲ್ಲವ. ಹಾ, ನಡಿಲೆ ಕಾರ್ಕುನ.
ಶೆಟ್ರ, ಬರೋ ಮುಂದ ಬೇರೆನೇ ಇತ್ತು, ಹೋಗಾಗ ತಂಗಿ ಅಕ್ಕ.
ಬ್ಯಾಲೆನ್ಸ್ ಫರ್ಕ್ ಆಗ್ಯದ, ನಡಿಲೆ ಮೊದಲ.
ಶೆಟ್ರ, ಕಮಲೋನ್ ಮಗ ನೋಡ್ರಿ ಇವ.
ಏನ್ ಮಾಡ್ಲಿ, ಏನ್ ನನ್ಗೆ ಹುಟ್ಟ್ಯಾನ ಏನವ?
ತೋ ನಾ ಏನ್ ಅಂದೇನ್ ಹಂಗ?
ಮತ್ತೆ
ಅಕ್ಕಿ ಮಗ ಅದಾನ, ಅಕ್ಕಿನ ಮಗನ ಕೇಳೋಣ ಏನಂದೆ. ಬ್ಯಾಡ್ರಿ, ಅಕ್ಕಿನ ಮಗನ ಕೇಳ್ದೇವು ಅಂದ್ರೆ ಈ ಮಗ ಏನ್ರ ಸುಳ್ಳು ಹೇಳ್ತಾನ, ನಮಗೆ ತಿಪ್ಪಲ್ ಹೇಳ್ತಾನ.
ಹಾ ಹಾ,
ಬ್ಯಾಡ್ರಿ, ನಾವು ಸೀದಾ ಹಿಂಗಾಯ್ದ ಅಕ್ಕಿ ಮನೆಗೆ ಹೋಗ್ಬಿಡೋಣ.
ನಡಿ ನಡಿ, ಹೋಗು ನಡಿ.
ಇವ್ನು ಶೆಟ್ರ ನಮ್ಮ ಮನೆ ಕಡೆನ ಹೋಗಂಕ ಹೊಕ್ಕಿನ ತಡಿ ನಮ್ಮ ಮನಿನ.
ಬರ್ರಿ ಶೆಟ್ರ ಬರ್ರಿ.
ಲೇ ಲೇ, ನೀ ಗಡಗಡ ಹೋಗ್ಬ್ಯಾಡ್ಲಿ, ನನಗ ಆಟ ಗಡಗಡ ನಡ್ಯಾಕ ಬರ್ಲಾರ್ದಂಗ ಆಗಿದ್ದು ನಿನಗೆ ಗೊತ್ತೈತಿ.
ಯಾಕ್ರಿ?
ಸುಗಲವನ ಮನಿ ಪವಾಡ.
ಓ ಅಲ್ಲಿ ಬೇರೆ ಹಂಗಾಗೈತೆ ಅಲ್ರಿ.
ಹಾ, ಸಾವಕಾಶ ನಡಿ.
ಬರ್ರಿ ಬರ್ರಿ ಸಂಜೆ ಹೋಗೋಣ. ಬರ್ರಿ ಬರ್ರಿ ಬರ್ರಿ
ಹಾ, ಒಳ್ಳೆ ಬಾಕಿ ವಸೂಲಿಗೆ ಬಂದ್ಯಪ್ಪ.
ಯಾವ ಯಾವ ಯಾವ
ಏ ಯಾಕೆ ಹೊಲ, ಏನಾಯ್ತು? ಯಾಕೆ ಒದ್ರಾತಿದಿ?
ಶೆಟ್ರ ಮನಿ ಕಡೆನ ಬರಾಕತ್ತಾರ.
ಯವ್ವಾ ಶೆಟ್ರ, ನಾ ಇಲ್ಲಂತ ಹೇಳ.
ಹಾ ತೆಲುಕಿನಿ.
ಏ ನಾ ಮುಕ್ಕೊಂಡಿರ್ತೀನಿ, ಇಲ್ಲಂತ ಹೇಳ.
ಹ್ಞೂ ಆಯ್ತಾಳ, ನಿಮ್ಮ ಮುಖ ಹೋಗ.
ಬರ್ರಿ ಶೆಟ್ರ.
ಲೇ ಮಾಡ್ಲಾನ ಮಗನ, ಅವ್ರ ಮನಿ ಅಲ್ಲೇ ಸಮೀಪದ್ರಾಗ ಐತಿ, ಅಲ್ಲೇ ಹೋಗ್ಬಿಟ್ಟು ಸುತ್ತರ್ದು ತಗೊಂಡು ಹೊಂಟಿ ಅಲ್ಲೇ.
ನಾನೇನು ಹುಚ್ಚನ್ ಮಾಡ್ರಿ ಏನ್ ಶೆಟ್ರ ನೀವು?
ಯಾಕ?
ಅಲ್ರಿ, ಅಲ್ಲಿದೆ ಹೋದ್ರ ಪುಸುಕನೆ ಹಾಕಿ ಮನೆಗೆ ಹೋಗ್ತೇವಿ.
ಹಾ
ಅದ ಹಿಂಗ್ ರೌಂಡ್ ಹೊಡೆದ ಹೋದ್ರ ಊರ್ ತುಂಬಾ ಮೆರವಣಿಗೆ ಆದಂಗ ಆಗ್ತದ.
ಹಾ, ಹೌದಾ?
ನಿಮ್ಮ ಅಂಜಿಕೆ ಮಂದಿಗೆ ಬೇಕು ಬೇಡ. ಇನ್ನೊಂದು ಮಾತ್ರ ಶೆಟ್ರ, ಅಲ್ಲಿ ಹಂಗ ದಾಡ್ಸಿ ಮಾಡಿ ಒಳಗ್ ಹೋಗಿರ್ಲ, ಇಲ್ಲಿನೂ ಹಂಗ ದಾಡ್ಸಿ ಮಾಡಿ ಒಳಗ್ ಹೋಗಿ ವಸೂಲಿ ಮಾಡ್ಕೊಂಬರ್ರಿ ನೀವು.
ಹ್ಮ್ ಹ್ಮ್, ಆಗಲ್ಲೇ,
ಯಾಕ್ರಿ?
ಅಲ್ಲೇ ರಗಡಾಗ್ಯದ.
ಅಲ್ರಿ, ಹಿಂಗಂದ್ರ ಹೆಂಗ?
ಹೆಂಗನ್ನಕೇನ್ಲಿ, ಮೊದಲ ಬಲಾಢ್ಯ ಹೆಣ್ಮಗಳಲ್ಲಿ ಕೈಕಾಲ ಬಳ ಬಳ ಅನ್ಸಿದಿ. ಅಲ್ಲಲ್ಲಿ ನಾನು ಒಳಗ ಕಳಿಸಿ ನಿನ್ನ ಅವನ ಸುಗಲವನ ಮನೆಯಿಂದ ಸುಣ್ಣ ಬಡ್ದಂಗ ಬಡ್ದೊಳ್ಳೆ ಆ ನಮನಿ ಮಾಡಿದಿ. ಇಲ್ಲಿ ಕಮಲವನ ಮನೆಗೆ ಕಳಿಸಿ ನಾನೇನ್ ಮಾಡ್ಬೇಕಂತ ಮಾಡೀನಿ?
ಸಾರ ಸಲ ಹಚ್ಚಬೇಕಂತ ಮಾಡೀನಿ.
ಎಲ್ಲ ಕರಿಕಿ ಕಿತ್ತಾಕ ಹಚ್ಬೇಕಂತ ಮಾಡಿ ಕಾಣುತ್ತ.
ಏ ಈ ನಮ್ಮನಿ ಅನ್ಸ್ಕೋತ ಕೂತಂದ್ರ ನಮ್ ರೊಕ್ಕ ವಸೂಲಿ ಆಗ್ಲಕ್ಕಿಲ್ರಿ.
ಹೌದಲ್ಲೇ, ರೊಕ್ಕ ಮುಖ್ಯ.
ಬರ್ರಿ.
ಬಾರಲಿ, ಎಲ್ಲದಾಳಕ್ಕಿ ಕಮಲವ್ವ?
ಹಾ, ಅದಾಳ್ರಿ.
ಹಾ, ನೋಡಲೇ.
ಯಪ್ಪ ಶಂಟ್ರ.
ಓ ಉಗುಳು
ಹ್ಮ್ ಹ್ಮ್ ಹ್ಮ್
ನಡಿ.
ಶೆಟ್ರ, ಒಟ್ಟ ಧೈರ್ಯ ಕಳ್ಕೊಬೇಡ್ರಿ, ನಾ ಒದರ್ತೇನೆ.
ಹಾ, ಅಲ್ಲ ಬಿಡ್ತೀನಿ ಅಣ್ಣ, ಹೇಳು.
ಕಮಲವ, ಏ ಕಮಲವ,
ನೋಡಲೇ, ಮನ್ಯಾಗ ಅದಾಳ ಇಲ್ಲ, ಯಾರು ಅದಾರ ಕರಿ.
ತಡ್ರಿ ಒದರ್ತೀನಿ ತಡ್ರಿ ಜರ. ಕಮಲವ, ಏ ಈಕಿ ಏನ್ರಿ ಯಾ ನಮನಿ ಒಳಗೆ ಅಟ್ದೊಳದೈತೆ ಮನಿ ಈಕಿದು?
ಒಳಗ್ ಹೋಗ್ಲಿ ಅನ್ನ.
ಏ ಅಲ್ಲಿ ಕರೆದ ಬಳಕ ಹೋಗಿ ಈ ನಮನಿ ಮೆತ್ತಗಾಗಿರಿ. ಇನ್ನು ಕರಿಲಾರ್ದೆ ಒಳಗೆ ಹೋದ್ರೆ ನಿಮ್ ಗತಿ ಏನಾಕೈತಿ?
ಯವ್ವ ಬೇಡ. ಅಯ್ಯಯ್ಯೋ
ಸುಮ್ಮಿರ್ರಿ. ಹಂಗ ಗಂಡಸರ್ ಇಲ್ಲದ ಮನ್ಯಾಗ ಕಾಲ್ ಹಾಕಬಾರ್ದು.
ಹೌದಪ್ಪ.
ಹಾ
ಯಾರ ಶೆಟ್ರ ನೀವು?
ಏ ಹುಚ್ಚ ನನ್ನ ಮಗನ, ನಿಮ್ಮ ಅವ್ವದಾಳ ನಮ್ಮ ಮನ್ಯಾಗ
ನಮ್ಮ ಅವ್ವ ಇಲ್ರಿ.
ಮಕ್ಕೊಂಡ ನಾನು
ಹ್ಞೂನ್ರಿ, ಮಕ್ಕೊಂದಾಳ್ರಿ.
ಸಿಕ್ಕಳ್ ನೋಡ್ರಿ.
ನೋಡಲಿ ಹೆಂಗದ ನೀವು, ನಾವು ನೀವ ಬಂಡಲ್ ನನ್ನ ಮಗ.
ಈ ಮಗ ನೋಡ್ರಿ ಮೊದಲು ಇಲ್ಲ ಅಂತ ಹೇಳ್ತಾನ, ಮಕ್ಕೊಂಡಾಳ ಹ್ಞೂ ಅಂತಾನ ಮಗ ಇವ.
ಹಾ ಕರಿಯಲ್ಲಿ ಯಾಕೇನ್
ಏ ಶಂಟ್ರ
ಉಗುಳಲಿ.
ಶಟ್ರ, ಏನ್ ಏನಾರ ಹೆಚ್ಚಕಮ್ಮಾಗಿ ಊರಾಗ ಹೆಸರು ಕೆಟ್ಟೈತಿ ನಿಮ್ದು. ಏನ್ ಹೇಳತ್ತೀನಿ, ಗಂಡಸರ್ ಇಲ್ಲದ ಮನ್ಯಾಗ ಕಾಲ್ ಹಾಕ್ಬೇಡ್ರ ಅಂತ ಹೇಳತ್ತೀನಿಲ್ಲ.
ಹೌದಪ್ಪ, ಅಲ್ಲಿ ಹೋಗಿ ಸುಗಲಾಬಾಯಿ ಹತ್ರ ರಗಡಾಗ್ಯದ ನನಗ.
ಸುಗುಲವು ಬೇಕು, ಕಂಬಲವು ಅದಕ್ಕೆ ತಾತೋತದಾಳ.
ಹೌದಾ?
ಏ
ಆತಪ್ಪ, ಈ ಮನ್ಯಾಗ ನಿಂದ ನಡೆಯಂಗ ಕಾಣುತ್ತ ನೀನ
ನೀವು ಒಟ್ಟ ಸುಮ್ಮಿರ್ರಿ. ಏ ಹೋಗ್ಲೆ, ನಿಮ್ಮವ್ವ ಹೇಳ್ತಾಳೋ ಏನ್ ನಾನ ಬಂದ್ ಎಬ್ಬಸ್ಲಿಯೋ ಕೇಳ ಹೋಗು.
ಎಬಸ್ಲ ಏನ್ಲೇ?
ಮತ್ತ ಹೊಕ್ಕಿರಲ್ರಿ, ಬ್ಯಾಡ ಅಂತ ಹೇಳತ್ತೀನಿಲ್ಲ.
ಹೌದಲ್ಲ,
ಅದಾನಿಲ್ಲ ಆಕಿ ಮಗ. ಏ ಹೋಗ್ಲೆ, ಕರ್ಕೊಂಬ ಹೋಗ್ಲೆ ಹೋಗ್ಲೆ ಹೋಗ್ಲೆ.
ಹೊಕ್ಕಿನ್ ತಡ್ರಿ, ಹೊಕ್ಕಿನ್ ತಡ್ರಿ.
ಏನ್ ಕಬರ್ ಹಾರಿ ನಿಂತೀರಿ ನೀವು?
ರೊಕ್ಕ
ಏನ್ ರೊಕ್ಕೇನ್ ಮೂಲ್ಯಾಗ ಹೋದಾಳ ಅನ್ನಕ್ಕೆ ಅಲ್ಲಿ ಹೆಣಿಕೆ ಹಾಕಿ ನೋಡ್ಲಕ್ಕ? ಏ ಎಲ್ಲಿ ಹೋದ್ರ ಬರೇ ಕಾಲ್ ಮರಿಲೆ ಹೊಡೆಸ್ಕೊಳಕ್ ಕೆಲಸನೇ ಮಾಡ್ತಿರ್ಲ. ಎಟ್ಟು ಯಪ್ಪ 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 ಅಂದ್ರು ಇಲ್ಲ. ಚಸ್ಮಾ ಹಾಕೋರಿ. ಬಂದ್ರ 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 ಬಂದಳ, ಪಟ್ನೆ ಚಸ್ಮಾ ಹಾಕೋರಿ.
ತಡಿಲಿ, ಗ್ಲಾಸ್ ಗ್ಲಾಸ್ ಹೊರಿಸ್ತೀನಿ.
ಹಾ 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 ಈಗ ರೀ ಶಟ್ರ್ ಕೆ ಅನ್ನೋದು ಈಗ ಗೊತ್ತಾಕೈತಿ. ಶಟ್ರ ಆಟ.
ಹಾ ಹಾ
ಸುಮ್ ನಿಂದ್ರಿ, ಕಾಲ್ ಎತ್ತದ್ರಿ ಕಾಲ್ ಮರಿನೇ ತರ್ತಾಳಕಿ. ಸುಮ್ ನಿಂದ್ರಿ ಅಟ್ಟ. ಕರ್ಕೊಂಬಾಲೆ
ಯವ್ವ,
ಏನಾಯ್ತು, ಹೋದ್ರ ಇಲ್ಲ ಅವ್ರ?
ಬಾಯ್ ತಪ್ಪಿ ಮುಕ್ಕೊಂದಾಳ ಅಂತ ಹೇಳಿಬಿಟ್ ನೋಡ.
ಏನಿನ್ನ ಮಾಯ ಮಣ್ಣು ನಡಿ ಶಾಣ್ಯಾದಿ.
ಬಂದಾರ ಬಾ.
ಶಂಟ್ರ
ಉಗುಳಲಿ.
ಶಟ್ರ ನೋಡ್ರಿ, ಹೆಣ್ಮಗಳು ಎಷ್ಟು ನಯ ನಾಜುಕ.
ಹಾ
ಗಂಡ ಇದ್ದಾಗೂ ಹಂಗ, ಗಂಡ ಸತ್ತಾಗೂ ಹಂಗ. ಎಂತ ಪದ್ಧತಿ ರೀ ಈಕಿದು.
ಲೇ, ಈಕಿ ನಯ ನಾಜುಕ್ ನೋಡಿ ನಾನು ಬಡ್ಡಿನ ಮುಟ್ಟಿದಂಗ ಆತಲೇ.
ಆ ಏನ್ರಿ ಒಂದ ಕ್ಷಣದಾಗ ಪರಕ್ ಆಗಿ ಬಿಡ್ತೀರಿ ನೀವು?
ಹೂನು ನಡಿಲೆ ಒಳಗ.
ತಮ್ರಿ ಕರಿತನ ಕಾಲ್ ಇಡ್ಬೇಡ್ರಿ, ಕಾಲ್ ಮರಿ ತೊಂದ್ಗಿದ್ದಾರು.
ಲೇ, ಕರಿ ತನಕ ನಿಂದ್ರಬಾರದು, ನಾವಾಗೆ ಒಳಗ ಒಕ್ಕೋಬೇಕು.
ಹ್ಮ್ ಹ್ಮ್ ಅವ್ರಾಗೆ ಗುದ್ದಿ ಹೊರಗೆ ಹಾಕ್ತಾರ ಇಂದ. ಸುಮ್ಮನೆ ನಿಂದ್ರಿ, ಬರ್ಲಾತೈತಿ ಈ ಕಡೆ ಪಾಪ ಹೆಣ್ಮಗಳು. ಸುಮ್ ಕುಂದ್ರಿ ಒಂದ್ ಜರ.
ನಮಸ್ಕಾರ ಶೆಟ್ರ, ಬರ್ರಿ ಒಳಗ.
ಈಗ ನಡ್ರಿ, ಈಗ ನಡ್ರಿ.
ನಾ ಬಾಗ್ಲ ಹಾಕ್ತೀನಿ ಅಂದ್ರ ಒಳಗ್ ಬರ್ದಂಗಿಲ್ಲ ಮತ್ತೆ, ಯಾಕಂದ್ರ ಒಂದ್ ಕಡೆ ಪೆಟ್ಟು ತಿಂದೀನಿ.
ಈಗ ಹಾಕ್ತೀನಿ ಅಂದ್ರೆ ಏನಕ್ಕೆ ಬಾಗಲ?
ಏ ಏನ್ ನಡ್ಕೋತ್ ನಿಂತಿ? ಶೆಟ್ರಿ ಕುರ್ಚಿ ತಗೋ.
ಬರ್ರಿ ಶೆಟ್ರ, ಕುಂಡ್ರಿ.
ಇದು ನಿಯತ್ತು.
ಏ ಹೇಳು, ನೀ ಯಾಕ್ ಕುಂಡಿರ್ತಿ? ಶೆಟ್ರ ತಗೋರಿ.
ಕುಂದಿಲ್ ಬಿಡು. ನಿನ್ನ ಮಗ ಹೌದಲ್ವ?
ಹಾ ರೀ, ನನ್ ಮಗ ರೀ.
ನಿನಗ ಹುಟ್ಟ್ಯಾನ?
ಏನ್ ಕೇಳಾತ್ತೀರಿ ಶೆಟ್ರ ನೀವ?
ಹಂಗಲ್ಲ, ನಿನಗ ಹುಟ್ಟಿದ್ರು ಅಷ್ಟ, ನನಗ ಹುಟ್ಟಿದ್ರು ಅಷ್ಟ, ನಿನ್ನ ಮಗ ಆದ್ರು ಅಷ್ಟ, ನನ್ನ ಮಗ ಆದ್ರು ಅಷ್ಟ.
ಹಾ
ಇಂಥದ್ ಮಾತಾಡಿ ಸುಗಲೋನ್ ಮನ್ಯಾಗ ಸುಣ್ಣ ಹಚ್ಕೊಂಡ್ರಿ ಗೊತ್ತೈತಿಲ್ಲ? ಏನ್ ಹೊಯ್ಕೋಬೇಕು ನಿಮ್ ಮುಂದ್ ಕೂತ?
ಹೌದಲ್ಲ?
ಎದಕ್ ಬಂದೀವಿ ಅದನ್ನ ಅಟ್ಟ ಮಾತಾಡ್ರಿ. ಏ ಬಾಯಿ, ಅವ್ರದ್ದು ಶಟ್ರದೇನು ತಲೆಯಾಗ ಹಾಕೋಬೇಡ.
ತೂಸ್ಬ ತೂಸ್ಬ.
ಅದು ನಿನ್ ಲೆಕ್ಕ ಕೆಟ್ಟಾಗೈತಿ, ಅದು ಬಡ್ಡಿ ಗಂಟ ಇವತ್ತು ಕುಲ್ಲ ಆಗ್ಬೇಕು ಇವತ್ತ.
ಶೆಟ್ರ
ನಾ ಹೇಳಿದ ನಿನಗೆ,
ಅಲ್ರಿ ಬಂದೀವಿ ಅದಕ್ ನಾವು.
ನೀ ಬೇರೆ ಬಾಕಿ ಆಟ ಮಾತಾಡ್ಲಿ.
ಹಾ, ಗಂಟೆ ಇದ್ರೆ ಇರ್ಲಕ್ಕ, ಬಡ್ಡಿ ಅಟ್ಟೆ ಕುಲ ಆಗ್ಬೇಕು ಇವತ್ತ.
ಲೇ ಬಾಯಿಲಿ ಏನ್ ನಿನ್ನವನ ಆಗಳ ಏನಂದಿ?
ಹಾ
ಗಂಡ ಸತ್ತಾನ ಅಂದಿಲ್ಲ, ಕೊಳ್ಳಾಗ ತಾಳೆ ಐತಿ, ಕುಂಕುಮ ಹಚ್ಕೊಂಡಾಳ, ಮತ್ತೆ ಹೊಸ ಗಂಡನ್ ನೋಡ್ಯಾಳ ಏನ?
ಹಾ, ಯಾರಿಗ್ ಗೊತ್ತಿರಪ್ಪ, ನಾ ಈಗ 5-6 ತಿಂಗಳಾಯ್ತು ಬಡ್ಡಿಗೆ ಬರ್ಲತ್ತೀನಿ, ಮನ್ಯಾಗ ಗಂಡಸರೇ ಕಾಣಿಸಿಲ್ಲ, ನಾ ಸತ್ತಿರ್ಬೇಕಂತ ತಿಳ್ಕೊಂಡಿದ್ದೆ.
ಹುಚ್ಚು ನನ್ನ ಮಗನ ನೋಡಲಿ, ಆಕಿ ಗಂಡ ಹೊರಗಿಳದಲ್ಲ ನೀನ, ಮತ್ತೆ ನಾ ಆಗಬಾರ್ದು ಹೌದಲ್ಲ?
ಇಲ್ಲ ಆಮೇಲೆ ಬರ್ತಾನ.
ಹಾ ಹಾ ಹಾ, ರೊಕ್ಕ ರೊಕ್ಕ.
ರೊಕ್ಕ ರೀ ರೊಕ್ಕ. ಶಟ್ರ ಈ ಬಕೆಟ್ ಹಿಡ್ಕೋರಿ, ಹಿಡ್ಕೋರಿ ಒಂದ್ ಈ ಹಿಡ್ಕೋರಿ ಹಿಡ್ಕೋರಿ.
ನಾ
ಆಕಿ ಲೆಕ್ಕ ತೆಗಿತೀನಿ ಒಂದ್ ಸ್ವಲ್ಪ.
ಶೆಟ್ರ ಶೆಟ್ರ, ನನ್ನ ಮಾತೊಂದಿಟ್ ಕೇಳ್ರಿ.
ಕೈಯಾಗ ಕೊಟ್ಟನವ ಬಕೆಟ್ ಜರ ತಡ್ಕೋ.
ಶಂಟ್ರ
ಇಲ್ಲೇ ಉಗುಳು
ಶಟ್ರ,
ಎಲ್ಲಿಗೆ ಬಂತಲೇ ನನ್ನ ಕರ್ಮ.
ಇದು ನೋಡ್ರಿ, ಇದು ಯಾ ನಮನಿ ಬೆಳೆದೈತಿ ನೋಡ್ರಿ ಆಕಿದು.
ಮತ್ತೆ ಆಕಿದ್ ಬೆಳೆದದ ಅಂತೇಳಿ ಹಂಗ ಬಿಟ್ಟಿದಿ.
ಹಾ,
ಏನಾರು ಮಾಡು, ಆ ಬೆಳೆದದ್ದು ಬಿಡು, ಮೊದಲ ಬಾಕಿದ ಬಡ್ಡಿ
ಅದನ್ನ ರೀ ಬಡ್ಡಿನ ಬೆಳೆದಿದ್ ತೋರ್ಸಿನ ನಾ ನಿಮ್ಗೆ, ಯಾ ನಮನಿ ಬೆಳೆದೈತಿ ಬಡ್ಡಿ ಅಂತ ಹೇಳಿ.
ಹಿಡ್ಕೋ ಕೈಯಾಗ. ಯಾಕೋ ಕಮಲು, ಬಡ್ಡಿ ಕೊಡಕ್ ಆಗವಲ್ಲ ನಿನಗ?
ಶೆಟ್ರ, ನಿಮ್ಗೆ ಗೊತ್ತಿರ್ಬೇಕ್ರಿ, ಗಂಡ್ಸಿರ್ಲಾರ್ದ್ ಮನಿರಿ, ಒಬ್ಬಕಿನೇ ಎಟ್ಟತ್ ದುಡಿಬೇಕ್ರಿ.
ಹಾ,
ಹಾ, ಗಂಡಸಿಲ್ಲದ ಮನೆ ಹತ್ತ ನಾವು ಬಡ್ಡಿ ಹಂಗ ರೊಕ್ಕ ಕೊಟ್ಟೇವಿ. ಈ ಮನ್ಯಾಗ ಗಂಡಸರಿದ್ರ ನಮ್ಮ ಶಟ್ರ ಯಾಕೆ ರೊಕ್ಕ ಕೊಡ್ತಿದ್ರು ಅಂದ್ರ
ಅಂದ್ರ ಎಲ್ಲಿ ನಾ ರಂಡಿ ಮುಂಡಿಯರಿಗೆ ಕೊಡಕತ್ತೀನಿ ಏನ ರೊಕ್ಕ?
ಹಂಗಲ್ರಿ, ಗಂಡಸರಿದ್ರ ಜಗಳ ತೆಗೆದು ಹೊಡೆಯೋದು ಬಡಿಯೋದು ಮಾಡ್ತಾರ, ಹೆಣ್ಮಕ್ಳಿದ್ರ ಮರ್ಯಾದೆಗಂತ ಸರಳ ಸಾಲ ಕೊಡ್ತಾರ.
ಏ ನೀನ್ ಅವನು ಹೊಡಿಸ್ಕೊಳ್ಳೋ ಕೆಲಸ ಯಾಕೆ ಮಾಡುನು? ಏನ ಅನ್ಲಿ ಕಮಲು, ಇದು ಐತಿಲ್ಲ, ಮತ್ತೆ ಗಂಡಸಿಲ್ಲ ಅಂತ ಹೆಂಗ ಅಂತಿದೀನಿ? ಏನಾರು ಮಾಡು ಕೊಡವ, ನಮಗ್ ಬಹಳ ದಿನ ಆಗ್ತಿದ್ದು.
ಶೆಟ್ರ, ನಿಮ್ಗೆ ಗೊತ್ತೈತಿ, ನನ್ ಗಂಡ ಮನಿ ಬಿಟ್ಟು ಓಡ್ ಹೋಗಿ 2 ವರ್ಷ ಆಯ್ತು.
ನನ್ಗೆ ಹೇಳ್ಬೇಕಿಲ್ಲ, ಬರ್ತಿದ್ನಿ ಮನೆಗೆ.
ಎದಕ್ಕ ಎದಕ್ಕ
ಅದ ಬುದ್ಧಿ ಮಾತು ಹೇಳಕ.
ಹಂಗ ಹೇಳ್ರಿ.
ಶಂಟ್ರ ಏ ಬಾ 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 ಬಾ
ಉಗುಳು
ಏನ್ರಿ?
ಶಟ್ರ, ಆಕಿ ರಗಡ ಶಾನಕ್ಕೆದಾಳ ಹೆಣ್ಮಗಳು. ನೀವು ಬಂದು ಅಡರಾತ್ರಿಯಾಗ ಕೂತು ಬುದ್ಧಿ ಮಾತು ಹೇಳೋದು ತಪ್ಪಾಕೈತಿ. ಮೊದಲ ಗಂಡಸರು ಇಲ್ಲದ ಮನೆ ಹತ್ತು ಹೊಯ್ಕೊಲಾತಾಳ ಅಂತಂದ್ರೆ ನೀವು ಬರೋದು ಹೋಗೋದು ಬರೋದು ಹೋಗೋದು ಮಾಡಿದ್ರ ಆಜು ಬಾಜು ನೆರೆ ಹೊರಿ ಮಂದಿ ಏನ್ ತಿಳ್ಕೊಂಡಾರು?
ತಿಳ್ಕೊಳಕ್ ಏನೈತಿ ಅಲ್ಲಿ?
ಹಾ,
ಏನೈತಿ? ಅಪ್ಪ ಬಂದು ಹೋಗಿರ್ಬೇಕು ಅಂತ ತಿಳ್ಕೊಂತಾರ.
ಅಲ್ಲ, ಹಂಗ ತಿಳ್ಕೊಳ್ಳೋ ಮಂದಿ ಕಡಿಮೆ ಅದ್ರಿ. ನೀವೆಲ್ಲ ಮಗಳ ಸರಿ ಅಂತ ಬಂದಿರ್ತೀರಿ, ಆದ್ರ ಮಂದಿ ತಿಳ್ಕೊಳ್ಳೋದು ಬೇರೆ ತಿಳ್ಕೊ.
ಮುತ್ಯ ಬಂದಾನತ್ತಾರ.
ಮುತ್ತೆ ಬಂದಾನತ್ತಾರ.
ಏ ಸುಮ್ ಕುಂದ್ರು.
ಮಗನ ನೀ ಮುತ್ತೆ ಆತಿ. ನೋಡ್ದವ್ರು ಆ ಹುಡುಗನ ದೊಡ್ಡಪ್ಪತಾರ. ಅವಾಗೇನ್ ಹೊಯ್ಕೋತೀರಿ ಅವ್ವ ಮಗ ಕೂತ?
ಎಷ್ಟು ದಣ ಕಚ್ಚಿದೀಯ ತಗೋ.
ಏನ್ ತಗೊಳೋದ್ರಿ ಮಾತಾಡ್ಲತ್ತೀರಿ? ಏ ಬೈ, ಅವೆಲ್ಲ ಕಳ್ಳ ಕರಗಂತ ಮಾತ ಬಿಡೋ. ರೊಕ್ಕ ತಗೊಳ್ಳೋ ಮುಂದ ಯಾ ನಮನಿ ಸೊಂಟಕ್ ಸೆರ ಸುತ್ಕೊಂಡು ಬಂದ ಶೆಟ್ಟರ್ ಇದ್ರಿ ಕೂತಿದ್ದಿ.
ಹಾ ಮಾಡಿ ಅವಾಗ ಹೇಳ್ಬೇಕಿಲ್ಲ, ನನ್ ಗಂಡ ಇಲ್ರಿ ರೊಕ್ಕ ಕೊಡ್ರಿ ಅಂದಿದ್ರ ನಾ ದಿನ ಬಂದ್ ಬಂದು ಖರ್ಚು ಕೊಟ್ಟು ಹೋಗ್ತಿದ್ನಿ ನಿನಗ.
ಈಗ ಹಾ ರೀ, ಅಲ್ರಿ ಯಾ ನಮನಿ ಬರ್ತೇಳ ರೊಕ್ಕ ತೊಳಕ್ ಬಿಲ್ಡಿಂಗ್ದಾಗ ಸೊಂಟಕ್ ಸೆರಗ ಸುತ್ತಾಳ, ಇಟ್ಟುದ್ ಮಾಲೆ ಹಾಕೊಂಡು ಟಕ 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 ಕಾಟೆವಾಡಿ ಕುದುರೆ ಬಂದಂಗ ಆಕಿತ್ತು.
ಹಾ ಹಾ ಕೊಡುವ ರೊಕ್ಕ ಕೊಡುವ.
ಹಾ ಈಗ ನೋಡ್ರಿ ಹೆಂಗ್ ಬರ್ತಾಳ. ಆ ಇಟಂಗಿ ಬಟ್ಟೆಯಾಗ ಇಟಂಗಿ ವರ್ಷದ ಕತ್ತಿಗತ್ಲೆ ಮೆತ್ತಗಾಗಿ ಹೆಂಗ್ ಬರ್ತಾಳ ನೋಡ್ರಿ. ಕುಡುದನ ಹಿಂಗ, ತಗೊಳೋದನ ಹಂಗ, ಆಟ ಹಚ್ಚಿರಿ ಸಣ್ಣಗೆ.
ಶೆಟ್ರ ಶೆಟ್ರ, ನಿಮ್ ಮುಟ್ ಹೇಳ್ತೀನ್ರಿ, ನಿಮ್ ರೊಕ್ಕ ಅಂತೂ ನಾ ಮುಳುಗ್ಸ್ಕೊಳ್ಳೋದಿಲ್ರಿ. ರೊಕ್ಕ ಬಂದ ತೀರಿ 6 ತಾಸ್ ರಾತ್ರಿ ಫೋನ್ ಹಚ್ಚಿ ಕರೆಸ್ಕೊಡ್ತೀನ್ರಿ ನಾ.
ನಡೀಲಿ ನಡೀಲಿ ಮನೆಗೆ.
ಎಲ್ಲಿ ಯಾಕ
6 ತಾಸು ರಾತ್ರಿಯಾಗ ಕರಿತಾಳಂತ ನನ್ನ.
ರೊಕ್ಕ ಇಸ್ಕೊಳಕ?
ಹ್ಞೂ,
ರಾತ್ರಿ ಆದ್ರೆ ನೀವ ಬರೋದ್ ನೋಡ್ರಿ, ನಮಗ ಆಗುದಿಲ್ಲ.
ನಾ ಏನ್ ನಿನ್ನ ಕರ್ಕೊಂಡ ಬರ್ತೀನಿ ಅಂತ
ಹಾ, ಹಗಲ ತಟ್ಟ ನನ್ನ ಡ್ಯೂಟಿ 5ರ ತನ ಆಗ್ತದ. 5ಕ್ ಮುಗಿಸಿ ಮನಿಗೆ ಹೋದ್ರೆ ನೀವು ಹೊಯ್ಕೊಂಡ್ರು ಬರವಲ್ಲ.
ನಾ ಆಗಲಿ ಬರುದಿಲ್ಲ, ಆಗಲಿ ಇಳ್ಕೊಂಡು ಹೋಗ್ತಾವ ನಾನು.
ಹಾ ಬರ್ರಿ.
ನಾನು ರಾತ್ರಿನ ನಿಚ್ಚಳು ಕಾಣದು
ಅಲ್ಲಿ ಮನಿಗೆ ಹೋಗಿಂದ ಆಕೆ ರೊಕ್ಕ ಕೊಟ್ಟಿಲ್ಲ, ಈಕೆ ರೊಕ್ಕ ಕೊಟ್ಟಿಲ್ಲ ನನ್ನ ಜೀವ ತಿನ್ಬೇಡ್ರಿ ನೀವು.
ಮಗನ. ಇದು ಒಂದ.
ಸುಗುಲ ಒಂದಂತೂ ಕ್ಲಿಯರ್ ಆಗೈತಿ.
ಹಾ
ಕೊಟ್ಟಾಳ ಇಲ್ರಿ ಆಗಲೇ ಬಾಗಲ ಹಾಕಿ ಕ್ಲಿಯರ್ ಆಗೈತೆ ಆಕೆದು. ಇನ್ ನಿಕ್ಕಿದೊಂದು ಉಳ್ದೈತಿ.
ಶೆಟ್ರ ಒಂದ್ 10 ನಿಮಿಷ ಕುಂಡ್ರಿ ತಮ್ಮ, ಹೋಗಿ ಬಾಗ್ಲ ಮುಂದ್ ಮಾಡ, ಒಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತೀನಿ.
ಬೇಡ ಬೇಡ, ಚಾ ಕುಡಿಯಂಗಿಲ್ಲ, ಚಾ ಬೇಡವಾ, ಬಾಗ್ಲ ಹಾಕಿ ಚಾ ಕೊಡ್ತಾರಂತ.
ಇಲ್ಲ ಇಲ್ಲ, ಬಾಗಲ ಹಾಕಿ ಚಾ ಕೊಟ್ರೆ ಅವ್ರ ಮನ್ಯಾಗ ಒಂದು ಗುಟಕ್ ಸಹಿತ ಕುಡಿಯಂಗಿಲ್ಲ ಅವ್ರು.
ಹ್ಞೂ, ಹಿಂದಲ್ ಮನ್ಯಾಗ ಕುಡ್ದದ್ದ ರಗಡ ಆಗ್ಯದ.
ಬ್ಯಾಡ ಬ್ಯಾಡ, ಬರ್ರಿ ಬರ್ರಿ.
ಬರ್ತೀನಿ. ಅವ
ರೊಕ್ಕ
ಇಂಥಗಡೆ ಆ ನಡು ರಾತ್ರಿಯಾಗ ಬಾ ಅಂದಾಳ, ನಡೀಲಿ.
ಬರ್ರಿ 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 ಬರ್ರಿ.